That is one small step for man, one giant leap for mankind. So Rakesh Sharma ಅವರು ಹೋಗಿದ್ದು 100 ಕಿಲೋಮೀಟರ್ ದಾಟಿ, ಇನ್ನು ಶುಭಾಂಶ ಶುಕ್ಲಾ ಹೋಗಿದ್ದು 408 ಕಿಲೋಮೀಟರ್ ದಾಟಿ. ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಚಂದ್ರಯಾನದ ಬಗ್ಗೆ ಇರುವಂಥ ಗುಮಾನಿಗಳಿಗೆ, ಅಪಸ್ವರಗಳಿಗೆ ಕಾರಣ ಈ ಒಂದು ದೂರ. ಇದೊಂದು ಅಗಾಧ ದೂರ. ಈತ ಒಂದು ಪುಸ್ತಕವನ್ನು ಪಬ್ಲಿಷ್ ಮಾಡ್ತಾನೆ, ಅದರ ಹೆಸರು "We Never Went to the Moon: America's $30 billion Swindle" ಅಂತ. USSR ಅಂದರೆ ಈಗಿನ ರಷ್ಯಾ. USSRಗೂ ಈ ಅಪೋಲೋ 11ಗೂ ಏನು ಸಂಬಂಧ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರ್ಬೋದು. ಸ್ನೇಹಿತರೆ ನಮಸ್ಕಾರ, gaurish akki studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಇವತ್ತು ಚಂದ್ರನ ಬಗ್ಗೆ ಮಾತಾಡೋಣ. ಚಂದ್ರನ ನಾವು ಚಂದ ಮಾಮ ಅಂತ ಕೂಡ ಕರಿತೀವಿ. ಚಂದಮಾಮ ಅನ್ನೋದು ನಮ್ಮ ಬಾಲ್ಯದಲ್ಲಿ ಒಂದು ಮ್ಯಾಗಝಿನ್ ಹೆಸರು ಕೂಡ. ಚಂದಮಾಮ ಕಥೆಗಳನ್ನ ಓದ್ಕೊಂಡೇ ನಾವೆಲ್ಲ ಬೆಳೆದಿದ್ದೀವಿ. ಒಟ್ಟಿನಲ್ಲಿ ನಮ್ಮ ಬಾಲ್ಯದಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿರುವಂತಹ ಒಂದು ಪಾತ್ರ ಅಂದರೆ ಅದು ಚಂದ್ರ. ಇನ್ನು ಬಾಲ್ಯದಲ್ಲಿ ನಾವು ಊಟ ಮಾಡದೇ ಇದ್ದಾಗ, ಮಕ್ಕಳು ಊಟ ಮಾಡದೇ ಇದ್ದಾಗ ಚಂದಮಾಮನ್ ತೋರಿಸಿ ಊಟ ಮಾಡಿಸಿದ ನೆನಪು ಎಲ್ರಿಗೂ ಬರುತ್ತೆ. ಕೇವಲ ನಮಗೆ ನಿಮಗೆ ಅಲ್ಲ, ನಾನು ಓದಿರೋ ಹಾಗೆ ರಾಮಾಯಣದಲ್ಲಿ ಒಂದು ರೆಫರೆನ್ಸ್ ಬರುತ್ತೆ. ಶ್ರೀರಾಮಚಂದ್ರ ಕೂಡ ಊಟ ಮಾಡದೇ ಇದ್ದಾಗ ಆತನ ತಾಯಿ ಚಂದ್ರನ್ ತೋರಿಸಿ ಊಟ ಮಾಡಿಸ್ತಾ ಇದ್ಲು ಅಂತ. ಸೊ ಹೀಗೆ ಅಂದು ಇಂದು ಮುಂದೆ ಕೂಡ ಚಂದ್ರ, ಚಂದ ಮಾಮ ಇದೆಲ್ಲ ನಮ್ಮ ಜೀವನದ ಒಂದು ಅದ್ಭುತವಾದ ಘಟ್ಟಗಳು. ಇನ್ನು ಸೆಕೆ ಅಂತ ಮನೆ ಮೇಲೆ ಮಲಗಿದಾಗ, ಅಂಗಳದಲ್ಲಿ ಮಲಗಿದಾಗ, ಚಂದ್ರನ ನೋಡಿದಾಗ, ಹುಣ್ಣಿಮೆ ಚಂದ್ರನ ನೀವು ದಿಟ್ಟಿಸಿ ನೋಡಿದಾಗ ಅಥವಾ ಒಂದಷ್ಟು ಕ್ಷಣಗಳ ಕಾಲ ನೋಡಿದಾಗ ಆತನ ಮೇಲೆ ಏನಿರಬಹುದು, ಆ ಒಂದು ಏನು ಡಾಟ್ಸ್ಗಳು ಕಾಣ್ತವೆ, ಅದು ಮುಖದ ಥರ ಕಾಣುವಂಥದ್ದು, ಇದೆಲ್ಲವೂ ಕಲ್ಪನೆ ಮಾಡಿಕೊಂಡದ್ದು ನಿಮಗೆ ಗೊತ್ತಿರುತ್ತೆ. ಇದೆಲ್ಲ ಕೂಡ ಚಂದ್ರನ ಕುರಿತಾಗಿ ನಮಗಿರುವಂಥ ಒಂದು ಭಾವನಾತ್ಮಕ ಸಂಬಂಧ. ಇನ್ನು ಕವಿಗಳಿಗೆ ಮತ್ತು ವಿರಹಿಗಳಿಗೂ ಕೂಡ ಚಂದ್ರನ ಬಗ್ಗೆ ಒಂದು ವಿಶೇಷ ಆಕರ್ಷಣೆ ಇರುವಂಥ ನಿಮಗೆ ಗೊತ್ತು. ಸೊ ವಿರಹಿಗಳು ಕೂಡ ಚಂದ್ರ ನೋಡಿ ತಮ್ಮ ಪ್ರೇಯಸಿ ಅಥವಾ ಪ್ರಿಯಕರನ ಕಲ್ಪನೆ ಮಾಡಿಕೊಳ್ಳುವಂಥದ್ದು. ಕವಿಗಳು ಚಂದ್ರನ ಬಗ್ಗೆ ಸಾಕಷ್ಟು ಕವಿತೆಗಳು ಬರೆದಿರೋದು ಎಲ್ಲವೂ ಕೂಡ ಇದೆ. ಆದರೆ ಇದು ನಮ್ಮಂಥ ಜನಸಾಮಾನ್ಯರ ಮಾತಾದರೆ ವಿಜ್ಞಾನಿಗಳ ಮಾತೇ ಬೇರೆ. ಯಾಕೆಂದ್ರೆ ವಿಜ್ಞಾನಕ್ಕೆ ಚಂದ್ರನ ಕುರಿತಾಗಿ ಇರುವ ಆಸಕ್ತಿ ಅದರ ಲೆವೆಲ್ ಬೇರೆ ಥರದ್ದು. ಅದು ಚಂದ್ರನ ಭೌತಿಕವಾಗಿ ಅರಿಯುವಂಥ, ಮುಟ್ಟುವಂಥ ಆಸೆ, ಆ ನೆಲ ಹೇಗಿದೆ ಅಂತ ತಿಳಿಯುವಂಥ ಆಸೆ, ಆ ನೆಲದ ಮೇಲೆ ಕಾಲಿಟ್ರೆ ಏನಾಗುತ್ತೆ, ಹೇಗಿರುತ್ತೆ ಆ ಫೀಲಿಂಗ್ ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವಂಥ ಆಸೆ. ಹೀಗಾಗಿ ಚಂದ್ರನ ಕುರಿತು ಈವರೆಗೆ ನೂರಾರು ಸಂಶೋಧನೆಗಳು ನಡೆದಿವೆ. ಸಂಶೋಧನೆಗಳೆಂದ್ರೆ ಭೂಮಿ ಮೇಲೆ ಕುಳಿತೇ ಚಂದ್ರನ ಅರ್ಥ ಮಾಡಿಕೊಳ್ಳುವಂಥ ಕೆಲಸಗಳು, ರಿಸರ್ಚ್ಗಳು. ಆದರೆ ಒಂದು ಸಂಶೋಧನೆ ಅದು ಭೂಮಿಯ ಮೇಲೆ ನಡೆದದ್ದಲ್ಲ, ಬದಲಾಗಿ ಅದು ಚಂದ್ರನ ಕುರಿತಾಗಿ ಚಂದ್ರನ ಮೇಲೆ ಮಾಡಿದಂಥ ಒಂದು ಶೋಧನೆ ಅಥವಾ ಸಂಶೋಧನೆ ಅಥವಾ ಒಂದು ಯಾನ. ಈ ಚಂದ್ರಯಾನ ನಡೆದು ಈಗ ದಶಕಗಳೇ ಕಳೆದಿವೆ. 1969ನೇ ಇಸ್ವಿಯಲ್ಲಿ ನಡೆದದ್ದು ಅಂದ್ರೆ 56 ವರ್ಷಗಳೇ ಕಳೆದು ಹೋಗಿವೆ. ವಿಶೇಷ ಏನಂದ್ರೆ ಈಗಲೂ ಹಲವು ಜನ ಇದನ್ನು ಒಪ್ಪೋದೇ ಇಲ್ಲ. ಹೀಗೆ ಬಹಳಷ್ಟು ಜನ ಒಪ್ಪದೇ ಇರುವಂಥ, ಸೈಂಟಿಫಿಕ್ ಕಮ್ಯುನಿಟಿಯಲ್ಲೂ ಕೂಡ ಡಿಫರೆನ್ಸಸ್ ಇರುವಂಥ ಒಂದು ಸಂಶೋಧನೆ, ಒಂದು ಯಾನ ಯಾವುದು ಅಂದ್ರೆ ಅದುವೇ Apollo 11. ಅಂದ್ರೆ ಚಂದ್ರನ ಮೇಲೆ ಕಾಲಿಡಲಾಗಿತ್ತು ಅಂತ ಹೇಳಿರುವಂಥ ಒಂದು ಯಾನ. ಸೊ ಹಾಗಾದ್ರೆ 1969ರಲ್ಲಿ ಏನಾಗಿತ್ತು? america ದೇಶದ ಈ ಯಾನ ಸಕ್ಸಸ್ಫುಲ್ ಆಗಿ ಮುಗಿದ್ರೂ ಕೂಡ ಯಾಕೆ ಅದ್ರ ಬಗ್ಗೆ ಈಗಲೂ ಅಪಸ್ವರ ಇದೆ? ಕಾಲಿಟ್ಟ ಆ ಮನುಷ್ಯರು ಯಾರು? ಅವರ ಅನುಭವ ಹೇಗಿತ್ತು? ಈಗಲೂ ಕೂಡ ಇದ್ರ ಬಗ್ಗೆ ಅನುಮಾನ ಬರಕ್ಕೆ ಇರುವಂಥ ಕಾರಣಗಳೇನು? ಇದರಲ್ಲಿ ಯಾವುದು ಸತ್ಯ, ಯಾವುದು ಅಸತ್ಯ? ಈ ಎಲ್ಲವನ್ನೂ ತಿಳಿಯುವಂಥ ಪ್ರಯತ್ನ ಮಾಡೋಣ ಇವತ್ತಿನ ವಿಡಿಯೋದಲ್ಲಿ. ಸ್ನೇಹಿತರೆ, ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ SEO ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, ಅದು ಜುಲೈ 20 1969, ಅಂದರೆ ಇವತ್ತಿಗೆ ಸರಿಯಾಗಿ 56 ವರ್ಷಗಳೇ ಕಳೆದು ಹೋಗಿವೆ. ಅಂದಿನ ಒಂದು ಸುದ್ದಿ ಜಗತ್ತಿನ ಮೂಲೆ ಮೂಲೆಗಳಲ್ಲಿ, ವಿಶೇಷವಾಗಿ ವೈಜ್ಞಾನಿಕ ವಲಯದಲ್ಲಿ ಜನಸಾಮಾನ್ಯರಿಗೂ ಕೂಡ ಒಂದು ಸಂಚಲನ ಮೂಡಿಸಿದಂಥ ಸುದ್ದಿ. ಆ ಸುದ್ದಿ ಏನು ಅಂದ್ರೆ, ಅಮೆರಿಕದ ನಾಸಾ ಸಂಸ್ಥೆ ಚಂದ್ರನ ಮೇಲೆ ಕಾಲಿಟ್ಟಿದೆ ಅಂತ. ಅಂದ್ರೆ ನಾಸಾ ಸಂಸ್ಥೆಯ ಗಗನಯಾನಿಗಳು ಚಂದ್ರನ ಮೇಲೆ ಕಾಲಿಟ್ಟಿದ್ದಾರೆ ಅಂತ. ಅಮೆರಿಕವನ್ನು ಯಾರೂ ಕೂಡ ಸೋಲಿಸಲು ಸಾಧ್ಯವಿಲ್ಲ ಅನ್ನೋ ಒಂದು ಮೆಸೇಜ್ ಜಗತ್ತಿನಾದ್ಯಂತ ಆ ಮೂಲಕ ಪಾಸಾಗಿತ್ತು. ಪ್ರಾಯಶಃ ಅಮೆರಿಕಕ್ಕೆ ದೊಡ್ಡಣ್ಣ ಅಂತ ಕರೆದದ್ದು ಇದೇ ಸಂದರ್ಭದಲ್ಲಿ ಇರಬಹುದು. ಆದರೆ ನಾನು ಈಗಾಗಲೇ ಹೇಳಿರುವಾಗೆ ಈ ಒಂದು ಮಿಷನ್ ಬಗ್ಗೆ ಸಾಕಷ್ಟು ಕಾಂಟ್ರವರ್ಸಿಗಳು, ಕಾನ್ಸ್ಪಿರಸಿ ಥಿಯರಿಗಳು, ಅಪಸ್ವರಗಳು ಕೂಡ ಇವೆ. ಆದರೆ ಇದೆಲ್ಲ ನಮಗೆ ಗೊತ್ತಾಗಬೇಕು ಅಂದರೆ ಮೊದಲಿಗೆ ಈ ಮಿಷನ್ ಏನು, ಹೇಗಾಯಿತು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, Apollo 11 ಮಿಷನ್ನ ಪ್ರಾಥಮಿಕ ಉದ್ದೇಶ ಒಂದೇ ಆಗಿತ್ತು, ಅದುವೇ ಚಂದ್ರನ ಮೇಲೆ ಮಾನವನನ್ನ ಇಳಿಸೋದು ಮತ್ತು ಆತನನ್ನು ಸುರಕ್ಷಿತವಾಗಿ ಭೂಮಿಗೆ ಕರೆತರೋದು ಆಗಿತ್ತು. 1961ರಲ್ಲಿ ಅಮೆರಿಕದ ಅಂದಿನ ಪ್ರೆಸಿಡೆಂಟ್ ಆಗಿದ್ದ ಜಾನ್ ಎಫ್ ಕೆನಡಿಯವರು 1960ರ ದಶಕದ ಒಳಗಾಗಿ ಈ ಗುರಿಯನ್ನು ಸಾಧಿಸಬೇಕು ಅಂತ ಘೋಷಣೆ ಮಾಡಿದ್ರು. ಈ ಯೋಜನೆ ಪೂರ್ಣಗೊಳ್ಳೋದು 1969ರಲ್ಲಿ, ಅಂದರೆ ಜಾನ್ ಎಫ್ ಕೆನಡಿ ಸಾವನ್ನಪ್ಪಿದ 6 ವರ್ಷಗಳ ನಂತರ. ಈ Apollo 11 ಮಿಷನ್ನ ತಂಡ 3 ಗಗನಯಾತ್ರಿಗಳನ್ನು ಒಳಗೊಂಡಿತ್ತು. ಇವರಲ್ಲಿ ಒಬ್ಬರು Neil Armstrong, ಇವರು ಮಿಷನ್ ಕಮಾಂಡರ್ ಆಗಿದ್ರು ಮತ್ತು ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ಆಗಿದ್ರು. ಇನ್ನೊಬ್ರು Buzz Aldrin, ಇವರು ಲೂನಾರ್ ಮಾಡ್ಯೂಲ್ನ ಪೈಲಟ್ ಆಗಿದ್ರು ಮತ್ತು ಚಂದ್ರನ ಮೇಲೆ ಕಾಲಿಟ್ಟ ಎರಡನೇ ವ್ಯಕ್ತಿ ಆಗಿದ್ರು. ಮೂರನೇದಾಗಿ Michael Collins, ಇವರು ಕಮಾಂಡ್ ಮಾಡ್ಯೂಲ್ನ ಪೈಲಟ್ ಮತ್ತು ಚಂದ್ರನ ಕಕ್ಷೆಯಲ್ಲಿ ಉಳಿದವರಾಗಿದ್ರು, ಅಂದ್ರೆ ಅದರ ಆರ್ಬಿಟ್ ನಲ್ಲಿ ಉಳಿದವರು. ಸ್ನೇಹಿತರೆ, ಈ Apollo 11 ಜುಲೈ 16 1969ರಂದು ಫ್ಲೋರಿಡಾದ ಕೇಪ್ ಕ್ಯಾನವರ್ಲಿಂದ ಸ್ಯಾಟರ್ನ್ 5 ರಾಕೆಟ್ ಮೂಲಕ ಉಡಾವಣೆ ಆಗುತ್ತೆ. 4 ದಿನಗಳ ಯಾತ್ರೆಯ ನಂತರ ಜುಲೈ 20 1969ರಂದು ಲೂನಾರ್ ಮಾಡ್ಯೂಲ್ ಈಗಲ್ ಚಂದ್ರನ ಮೇಲ್ಮೈನಲ್ಲಿ ಸಿ ಆಫ್ ಟ್ರಾಂಕ್ವಿಲಿಟಿ ಅನ್ನೋ ಸ್ಥಳದಲ್ಲಿ ಇಳಿಯುತ್ತೆ. Neil Armstrong ಅವರು ಚಂದ್ರನ ಮೇಲೆ ಮೊದಲ ಹೆಜ್ಜೆ ಇಟ್ಟಾಗ ಒಂದು ಮಾತನ್ನ ಹೇಳ್ತಾರೆ. ಆ ಮಾತು ಹೀಗಿರುತ್ತೆ: "That is one small step for man, one giant leap for mankind." ಅಂದರೆ ಮನುಷ್ಯನಿಗೆ ಇದೊಂದು ಸಣ್ಣ ಹೆಜ್ಜೆ, ಆದರೆ ಮಾನವ ಕುಲಕ್ಕೆ ಇದೊಂದು ದೈತ್ಯ ಹೆಜ್ಜೆ ಅನ್ನೋ ಮಾತನ್ನು ಅವರು ಉಚ್ಚರಿಸ್ತಾರೆ. ಸ್ನೇಹಿತರೆ, ಈ ಯಾನದ ಮಹತ್ವ ಅಥವಾ ಇದು ಎಷ್ಟು ದೊಡ್ಡದು ಅನ್ನೋದನ್ನು ಅರ್ಥ ಆಗಬೇಕಾದ್ರೆ ಕೆಲವೊಂದು ಕಂಪ್ಯಾರಿಟಿವ್ ಸ್ಟಡಿಗಳನ್ನ ನಾವು ಮಾಡಬೇಕಾಗತ್ತೆ. ಉದಾಹರಣೆಗೆ ಭಾರತದ ಸಾಧನೆಯನ್ನು ನೋಡೋದಾದ್ರೆ ಭಾರತದಿಂದ ಇಬ್ಬರು ಗಗನಯಾತ್ರಿಗಳು ಬಾಹ್ಯಾಕಾಶ ಯಾತ್ರೆಯನ್ನ ಮಾಡಿದ್ದಾರೆ. ಮೊದಲಿಗೆ 1984ರಲ್ಲಿ ರಾಕೇಶ್ ಶರ್ಮಾ ಬಾಹ್ಯಾಕಾಶಕ್ಕೆ ಕಾಲಿಟ್ರು. ಈ ಬಾಹ್ಯಾಕಾಶ ಅಂದ್ರೆ ಎಲ್ಲಿರುತ್ತೆ, ಎಲ್ಲಿಂದ ಶುರುವಾಗುತ್ತೆ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರಬಹುದು. ಬಾಹ್ಯಾಕಾಶ ಅನ್ನೋದು ಭೂಮಿಯಿಂದ 100 ಕಿಲೋಮೀಟರ್ ದಾಟಿದ ನಂತರ ಶುರುವಾಗುವಂತಹ ಒಂದು ಸ್ಪೇಸ್. ಇದನ್ನ ಕರ್ಮನ್ ಲೈನ್ ಅಂತ ಕೂಡ ಕರೀತಾರೆ. ಸೊ ಹಾಗಾದ್ರೆ ರಾಕೇಶ್ ಶರ್ಮಾ ಹೋಗಿದ್ದು ಎಷ್ಟು ದೂರ ಅಂದ್ರೆ 100 ಕಿಲೋಮೀಟರ್ ದಾಟಿ ಅವರು ಬಾಹ್ಯಾಕಾಶಕ್ಕೆ ಹೋಗಿದ್ರು. ಇನ್ನು ಇತ್ತೀಚೆಗೆ ನಡೆದ ಒಂದು ಗಗನಯಾನವನ್ನು ನೋಡಿದ್ರೆ ಅದು ಅಮೆರಿಕದಿಂದ ಆದಂಥ ಒಂದು ಗಗನಯಾತ್ರೆ. ಅದರಲ್ಲಿ ಭಾರತೀಯರಾದ ಶುಭಾಂಶು ಶುಕ್ಲಾ ಕೂಡ ಆ ಒಂದು ಗಗನಯಾನದಲ್ಲಿ ಪಾಲ್ಗೊಂಡಿದ್ರು. ಶುಭಾಂಶು ಶುಕ್ಲಾ ಎಲ್ಲಿ ಹೋಗಿದ್ದು ಅಂದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿದ್ರು. ಇದು ಎಷ್ಟು ದೂರ ಅಂದ್ರೆ ಭೂಮಿಯಿಂದ 408 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಇವೆರಡು ಭಾರತೀಯ ಮೂಲದ ಗಗನಯಾನಿಗಳು ಮಾಡಿರುವಂತಹ ಗಗನಯಾತ್ರೆಗಳನ್ನ ತಿಳ್ಕೊಂಡ್ವಿ. ಇನ್ನೂ ಸ್ವಲ್ಪ ನಮಗೆ ಈಸಿ ಆಗಲಿ ಅನ್ನೋ ಕಂಪ್ಯಾರಿಸನ್ ಮಾಡೋದಾದ್ರೆ, ಗಗನಯಾತ್ರೆ ಕಂಪೇರ್ ಮಾಡಿದ್ರೆ ವಿಮಾನಯಾನ ಎಷ್ಟು ಮೇಲೆ ಇರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ರೆ, ಸೊ ವಿಮಾನ ಭೂಮಿಯಿಂದ ಎಷ್ಟು ದೂರದಲ್ಲಿ ಹಾರುತ್ತೆ ಅಂದ್ರೆ 30,000ದಿಂದ 40,000 ಫೀಟ್ ಅಡಿಯಲ್ಲಿ ಹಾರುತ್ತೆ. ಅಂದ್ರೆ 9ರಿಂದ 12 ಕಿಲೋಮೀಟರ್ ಮಾತ್ರ. ಅಂದ್ರೆ ಭೂಮಿಯಿಂದ 9ರಿಂದ 12 ಕಿಲೋಮೀಟರ್ ಮಾತ್ರ. ಸೊ ರಾಕೇಶ್ ಶರ್ಮಾ ಅವರು ಹೋಗಿದ್ದು 100 ಕಿಲೋಮೀಟರ್ ದಾಟಿ, ಇನ್ನು ಶುಭಾಂಶ ಶುಕ್ಲಾ ಹೋಗಿದ್ದು 408 ಕಿಲೋಮೀಟರ್ ದಾಟಿ ಸ್ಪೇಸ್ ಸ್ಟೇಷನ್ಗೆ. ಈಗ ಚಂದ್ರನ ದೂರವನ್ನು ಒಂದ್ಸಲ ಗಮನಿಸೋಣ. ವಿಮಾನಯಾನ 9ರಿಂದ 10, ರಾಕೇಶ್ ಶರ್ಮಾ 100 ಮತ್ತು ಶುಭಾಂಶು ಶುಕ್ಲಾ ಅವರು 408 ಕಿಲೋಮೀಟರ್ ದೂರ ಹೋಗಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಂಡ್ಮೇಲೆ, ಹಾಗಾದ್ರೆ ಚಂದ್ರ ನಮ್ಮಿಂದ ಎಷ್ಟು ದೂರ ಇದ್ದಾನೆ ಅನ್ನೋ ಪ್ರಶ್ನೆ ಬಂದೇ ಬರುತ್ತಲ್ವಾ? ಸೊ ಚಂದ್ರ ನಮ್ಮಿಂದ ತುಂಬಾ ದೂರ ಇದ್ದಾನೆ. ಎಷ್ಟು ದೂರ ಅಂದ್ರೆ ಚಂದ್ರ ಭೂಮಿಯ ಸುತ್ತ ಸುತ್ತ ಇರೋದ್ರಿಂದ ಒಂದು ಆವರೇಜ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಗೊತ್ತಾಗೋದೇನೆಂದ್ರೆ ಚಂದ್ರ ಭೂಮಿಯಿಂದ 3,84,400 ಕಿಲೋಮೀಟರ್ ದೂರದಲ್ಲಿದ್ದಾನೆ. ಯಾಕೆ ಇದನ್ನು ಹೇಳ್ತಾ ಇದ್ದಾನೆ? ಚಂದ್ರಯಾನದ ಬಗ್ಗೆ ಇರುವಂಥ ಗುಮಾನಿಗಳಿಗೆ, ಅಪಸ್ವರಗಳಿಗೆ ಕಾರಣ ಈ ಒಂದು ದೂರ. ಇದೊಂದು ಅಗಾಧ ದೂರ. ಇದ್ರ ಜೊತೆಗೆ ಇನ್ನೂ ಹಲವು ಕಾರಣಗಳಿವೆ. ಆ ಕಾರಣಗಳಲ್ಲಿ ಒಂದು ಚಂದ್ರನ ಮೇಲೆ ಇಳಿದ ಫೂಟೇಜ್ಗಳು, ವಿಡಿಯೋ ಫೂಟೇಜ್ಗಳು, ಅಮೆರಿಕದ ಧ್ವಜವನ್ನು ಇನ್ಸ್ಟಾಲ್ ಮಾಡಿದ್ದು, ಹೀಗೆ ಹಲವು ಫೋಟೋಗಳು, ವಿಡಿಯೋಗಳು ಪ್ರಪಂಚದ ಎಲ್ಲ ಮಾಧ್ಯಮಗಳಲ್ಲೂ ಹರಿದಾಡ್ತವೆ. ಜುಲೈ 24, 1969ಕ್ಕೆ ಈ ವಿಜ್ಞಾನಿಗಳು ಕಾಸ್ಮೋನಾಟ್ಸ್ ಭೂಮಿಗೆ ವಾಪಸ್ ಮರಳ್ತಾರೆ. ಭೂಮಿಗೆ ಬಂದ ನಂತರ ವಿಜ್ಞಾನಿಗಳ ಜೈಕಾರ ನಡೆಯುತ್ತೆ. ಸಾವಿರಾರು ಇಂಟರ್ವ್ಯೂಗಳು, ಸ್ಟೇಟ್ಮೆಂಟ್ಗಳು. ಒಂದು ರೀತಿಯಿಂದ ಈ ಮೂವರು ಹೀರೋಗಳಾಗ್ತಾರೆ. ಈ ಪ್ರಚಾರ ಹೊಗಳಿಕೆ ಹೀಗೆ ಮುಂದುವರೆದಿದ್ರೆ ನಾವು ಹೊಗಳ್ತಾ ಇರ್ತಿದ್ವಿ. ಆದರೆ ಈ ಮಿಷನ್ ಆದ ಕೇವಲ ಒಂದು ವರ್ಷದಲ್ಲಿ, ಅಂದ್ರೆ 1970ನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಕಾನ್ಸ್ಪಿರಸಿ ಥೇರಿ ಹೊರಗೆ ಬರುತ್ತೆ. ಆ ಥೇರಿ ಪ್ರಕಾರ ನಾಸಾ ಅಥವಾ america ಚಂದ್ರನ ಮೇಲೆ ಕಾಲಿಟ್ಟಿದೆ ಅನ್ನೋದೇ ಶುದ್ಧ ಸುಳ್ಳು. ಒಂದು ಫಿಲ್ಮ್ ಸ್ಟುಡಿಯೋದಲ್ಲಿ ಸೆಟ್ ಹಾಕಿ ಶೂಟ್ ಮಾಡಲಾಯಿತು ಅನ್ನೋ ಗಂಭೀರ ಆರೋಪವನ್ನು ಮಾಡಲಾಯಿತು. ಈ ಆರೋಪಗಳಲ್ಲಿ ಅತ್ಯಂತ ತೀಕ್ಷ್ಣವಾದ ಆರೋಪ ಬಂದದ್ದು 1976ರಲ್ಲಿ. ಅದನ್ನು ಮಾಡಿದ್ದು ಬಿಲ್ ಕೇಸಿಂಗ್ ಎಂಬಾತ. ಈತ ಒಂದು ಪುಸ್ತಕವನ್ನು ಪಬ್ಲಿಷ್ ಮಾಡ್ತಾನೆ. ಅದರ ಹೆಸರು "We Never Went to the Moon: America's $30 Billion Swindle" ಅಂತ. ಅಂದರೆ ನಾವೆಂದೂ ಚಂದ್ರನ ಮೇಲೆ ಕಾಲಿಟ್ಟಿಲ್ಲ, ಅಮೆರಿಕದ $30 ಬಿಲಿಯನ್ ಮೋಸ ಅನ್ನೋದು ಈ ಪುಸ್ತಕದ ಹೆಸರು. ಅಂದರೆ ಚಂದ್ರನ ಲ್ಯಾಂಡಿಂಗ್ ಅನ್ನೋದೇ ಒಂದು ವಂಚನೆ ಅನ್ನೋದನ್ನ ಈತ ಆರೋಪ ಮಾಡ್ತಾನೆ. ಈ ಪುಸ್ತಕ Apollo 11 mission ಬಗ್ಗೆ ಸಾರ್ವಜನಿಕರಲ್ಲಿ ಸಂಶಯ ಮೂಡಿಸುತ್ತೆ ಮತ್ತು ಷಡ್ಯಂತ್ರದ ಸಿದ್ಧಾಂತಗಳಿಗೆ ಇದು ಆಧಾರ ಆಗುತ್ತೆ. ಹಾಗಾದ್ರೆ ಯಾಕೆ Apollo 11 ಸಂಶೋಧನೆಯ ಬಗ್ಗೆ, ಯಾನದ ಬಗ್ಗೆ ಜನರು ಅನುಮಾನ ಪಡೋದಕ್ಕೆ ಶುರು ಮಾಡ್ತಾರೆ? ಹೊರದೇಶದವರು ಬಿಡಿ, ಖುದ್ದು ಅಮೆರಿಕದ ಜನರೇ ಈ ಒಂದು ಯಾನವನ್ನ ಸುಳ್ಳು ಅಂತ ಹೇಳ್ತಾರೆ ಯಾಕೆ? ಬನ್ನಿ, ಒಂದೊಂದೇ ಕಾರಣಗಳನ್ನ ತಿಳಿದುಕೊಳ್ಳೋಣ. ಮೊದಲನೇ ಕಾರಣ ಬರೋದು USSR ಅಂದ್ರೆ ಈಗಿನ ರಷ್ಯಾ. USSRಗೂ ಈ ಅಪೋಲೋ 11ಗೂ ಏನ್ ಸಂಬಂಧ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರ್ಬೋದು. ಸ್ನೇಹಿತರೆ, 60 ಮತ್ತು 70ರ ದಶಕದಲ್ಲಿ ಮತ್ತು 80ರ ದಶಕದಲ್ಲಿ ಕೂಡ USSR ಮತ್ತು ಅಮೆರಿಕದ ಸಂಬಂಧ ಹೇಗಿತ್ತು ಅಂದ್ರೆ, ಈ ಎರಡೂ ದೇಶಗಳ ಮಧ್ಯೆ ಶೀತಲ ಸಮರ ನಡೀತಾ ಇತ್ತು, ಕೋಲ್ಡ್ ವಾರ್ ನಡೀತಾ ಇತ್ತು ಮತ್ತು ಈ ಎರಡೂ ದೇಶಗಳ ಮಧ್ಯೆ ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಭಾರಿ ಪೈಪೋಟಿ ನಡೀತಾ ಇತ್ತು, ವಿಶೇಷವಾಗಿ ವೈಜ್ಞಾನಿಕ ಕ್ಷೇತ್ರದಲ್ಲಿ. ಇದೇ ಸಂದರ್ಭದಲ್ಲಿ USSR ಒಂದು ಮಹತ್ವದ ಸಾಧನೆಯನ್ನು ಮಾಡುತ್ತೆ, ಅದು ಕೂಡ ಬಾಹ್ಯಾಕಾಶ ಕ್ಷೇತ್ರದಲ್ಲಿ. ಅದು ಏನಂದ್ರೆ, 12ನೇ ಏಪ್ರಿಲ್ 1961ರಲ್ಲಿ USSR ವೋಸ್ಟಾಕ್ ಎಂಬ ಒಂದು ರಾಕೆಟ್ ಅನ್ನು ಬಾಹ್ಯಾಕಾಶಕ್ಕೆ ಹಾರಿಸುತ್ತೆ. ಇದೇ ಮೊದಲ ಬಾರಿಗೆ ಅಂತರಿಕ್ಷಕ್ಕೆ ಹೊರಟಿದ್ದು ಯೂರಿ ಗಗರಿನ್ ಅನ್ನುವ ಒಬ್ಬ USSRನ ಗಗನಯಾನಿ. ಇವರು ಸುಮಾರು 1 ಗಂಟೆ 48 ನಿಮಿಷಗಳ ಕಾಲ ಅಂತರಿಕ್ಷಯಾನ ಕೈಗೊಂಡು ಭೂಮಿಯನ್ನ ಒಂದು ಸುತ್ತು ಸುತ್ತಿ ವಾಪಸ್ ಬಂದಿದ್ರು. ಈ ಸುದ್ದಿ ಇಡೀ ಜಗತ್ತಿಗೆ ಒಂದು ಹೊಸ ವಿಷಯ ಆಗಿತ್ತು. ಇಡೀ ಜಗತ್ತು ಒಂದು ಕಮ್ಯುನಿಸ್ಟ್ ರಾಷ್ಟ್ರದತ್ತ ದೃಷ್ಟಿ ಹಾಯಿಸಿತ್ತು. ಅದುವೇ ಅಮೆರಿಕದ ಶತ್ರು ಆಗಿದ್ದ USSR. ಹೀಗಾಗಿಯೇ ಕೆಲವರ ಪ್ರಕಾರ america ಜಿದ್ದಿಗೆ ಬಿದ್ದು ಈ Apollo 11 ಕಾರ್ಯಾಚರಣೆ ಮಾಡಿತ್ತು ಅಂತಾರೆ. ಸೋವಿಯತ್ ಒಕ್ಕೂಟದ ಸಾಧನೆಯನ್ನ ಮತ್ತು ಅದು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಯನ್ನ ಮರೆಮಾಚಲು ಅಥವಾ ಅದು ಚಿಕ್ಕದು ಅಂತ ತೋರಿಸಲು ಸುಳ್ಳು ಹೇಳ್ತಾ ಇದೆ america ಅಂತ ಕೆಲವರು ಹೇಳ್ತಾರೆ. ಇದ್ರ ಜೊತೆಗೆ Apollo 11 ಮಿಷನ್ಗೆ ಅಂಟಿಕೊಂಡಿರುವ ಇನ್ನೊಂದು ಕಾನ್ಸ್ಪಿರಸಿ ಥಿಯರಿ ಇದೆ. ಅದು ಏನಂದ್ರೆ, ಈ ವಿಡಿಯೋ ನೀವು ನೋಡ್ತಾ ಇದ್ರಲ್ವಾ, ಇದರಲ್ಲಿ ಚಂದ್ರನ ಮೇಲೆ ಹಾರಾಡದಂತ ಅಮೆರಿಕದ ಧ್ವಜ ಕಾಣುತ್ತೆ. ಇದು ನಾಸಾ ಬಿಡುಗಡೆ ಮಾಡಿರುವಂತಹ ವಿಡಿಯೋ. ಅಲ್ಲಿ ಅಂತರಿಕ್ಷ ಯಾತ್ರಿಗಳು ಚಂದ್ರನ ಮೇಲೆ ಅಮೆರಿಕದ ಧ್ವಜವನ್ನು ನೆಡ್ತಾರೆ. ಆದ್ರೆ ಒಂದು ಸೆಕೆಂಡ್ಗೆ ಅದು ಹಾರಾಡದಂತ ಅನ್ಸುತ್ತೆ. ನಿಮ್ಗೆ ಅನ್ಸೋದು ಹಾರಾಡಿದ್ರೆ ಏನ್ ತಪ್ಪು ಅಂತ ಹೇಳಿ. ಆದ್ರೆ ಒಂದನ್ನ ಅರ್ಥ ಮಾಡ್ಕೊಳ್ಬೇಕು, ಅದು ಚಂದ್ರಗ್ರಹ. ಭೂಮಿ ಹಾಗೆ ಅಲ್ಲಿ ಯಾವುದೇ ವಾತಾವರಣ ಇಲ್ಲ, ಗಾಳಿ ಇಲ್ಲ, ಆಮ್ಲಜನಕ ಇಲ್ಲ, ಅದು ನಿರ್ವಾತ ಪ್ರದೇಶ. ಹಾಗಿದ್ದ ಮೇಲೆ ಧ್ವಜ ಅಲ್ಲಿ ಹಾರೋಡಕ್ಕೆ ಹೇಗೆ ಸಾಧ್ಯ? ಸಾಧ್ಯವೇ ಇಲ್ಲ. ಹೀಗಾಗಿ ಇದು ಸುಳ್ಳು ಅಂತ ಕೆಲವರು ಹೇಳ್ತಾರೆ. ಆದ್ರೆ ವಿಜ್ಞಾನಿಗಳು ಇದಕ್ಕೆ ಕೂಡ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಅವ್ರು ಹೇಳೋದೇನೆಂದ್ರೆ, Apollo 11 ನಲ್ಲಿ ಬಳಸಿದ ಧ್ವಜ ವಿಶೇಷವಾಗಿ ವಿನ್ಯಾಸ ಮಾಡಿದ್ದಾಗಿತ್ತು. ಇದನ್ನು ಒಂದು ಲೋಹದ ಚೌಕಟ್ಟಿಗೆ ಅಳವಡಿಸಲಾಗಿತ್ತು.
ಹೀಗಾಗಿ ಧ್ವಜ ಯಾವಾಗಲೂ ತೆರೆದಿರೋ ಹಾಗೆ ಕಾಣುತ್ತೆ. ಚಂದ್ರನಲ್ಲಿ ಭೂಮಿಯಂತೆ ಗಾಳಿ ಇಲ್ಲದ ಕಾರಣ ಧ್ವಜವನ್ನು ಲೋಹದ ಚೌಕಟ್ಟಿನಲ್ಲಿ ಜೋಡಿಸಿ ಅದನ್ನು ಅಲುಗಾಡುವ ರೀತಿಯಲ್ಲಿ ಕಾಣುವಂತೆ ಮಾಡಲಾಯಿತು ಅನ್ನೋದು ಇವರ ಹೇಳಿಕೆ. ಗಗನಯಾತ್ರಿಗಳಾದ Neil Armstrong ಮತ್ತು Buzz Aldrin ಧ್ವಜವನ್ನು ಚಂದ್ರನ ಮೇಲ್ಮೈನಲ್ಲಿ ನೆಡುವಾಗ ಧ್ವಜದ ಕಂಬವನ್ನು ಚಂದ್ರನ ಮಣ್ಣಿನಲ್ಲಿ ಚುಚ್ಚುತ್ತಾರೆ. ಈ ಸಂದರ್ಭದಲ್ಲಿ ಕಂಬವನ್ನು ತಿರುಗಿಸುವಾಗ ಮತ್ತು ನೆಡುವಾಗ ಉಂಟಾದ ಕಂಪನದಿಂದಾಗಿ ಧ್ವಜದ ಬಟ್ಟೆಯಲ್ಲಿ ಚಲನೆ ಉಂಟು ಮಾಡಿತು. ಹೀಗಾಗಿ ಚಂದ್ರನ ಮೇಲೆ ಗಾಳಿ ಇಲ್ಲದ ಕಾರಣ ಈ ಚಲನೆ ತಕ್ಷಣವೇ ನಿಲ್ಲದೆ ಒಂದು ರೀತಿಯಾಗಿ ಚಲಿಸಿದಂತೆ ಕಾಣಿಸ್ತು. ಚಂದ್ರನ ಗುರುತ್ವಾಕರ್ಷಣೆ ಭೂಮಿಗಿಂತ 1/6 ಭಾಗದಷ್ಟು ಕಡಿಮೆ ಇದೆ. ಹೀಗಾಗಿ ಧ್ವಜದ ಚಲನೆ ತಕ್ಷಣಕ್ಕೆ ನಿಲ್ಲಲಿಲ್ಲ. ಜೊತೆಗೆ ಚಂದ್ರನ ಮೇಲೆ ಶೂನ್ಯತೆ ಅಥವಾ ವ್ಯಾಕ್ಯೂಮ್ ಇರೋದ್ರಿಂದ, ಗಾಳಿಯ ಘರ್ಷಣೆ ಇಲ್ಲದೆ ಇರೋದ್ರಿಂದ ಧ್ವಜದ ಚಲನೆ ದೀರ್ಘಕಾಲ ಕಾಣಿಸ್ತು ಅಂತ ವಿಜ್ಞಾನಿಗಳು ಉತ್ತರ ನೀಡ್ತಾರೆ. ಇದರಿಂದ ನಿಮಗೆ ಎಷ್ಟು ತೃಪ್ತಿ ಆಗುತ್ತೆ ಗೊತ್ತಿಲ್ಲ, ಆದರೆ ವಿಜ್ಞಾನಿಗಳು ಮಾತ್ರ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇದರೊಂದಿಗೆ ಇನ್ನೊಂದು ಅನುಮಾನ ಹುಟ್ಟಿಸಿರುವಂಥ ವಿಚಾರ ಏನು ಅಂದರೆ ಅದು ಚಂದ್ರನ ಮೇಲಿನ ಬೆಳಕು. ನಿಮಗೆ ಗೊತ್ತಿರೋ ಹಾಗೆ ಚಂದ್ರನಿಗೆ ಬೆಳಕಿನ ಮೂಲ ಅಂದರೆ ಅದು ಸೂರ್ಯ. ಇಲ್ಲಿ ಸೂರ್ಯನ ಬೆಳಕು ಬಿದ್ದಾಗ ಏನು ನೆರಳು ಉಂಟಾಗುತ್ತೆ ಅದು ಒಂದೇ ದಿಕ್ಕಿನಲ್ಲಿರಬೇಕು, ಆದರೆ ಆ ಥರ ಇರಲಿಲ್ಲ ಅಂತ ಕೆಲವರು ಹೇಳ್ತಾರೆ. ಇದರ ಅರ್ಥ ಏನು ಅಂತಂದರೆ ಒಂದಕ್ಕಿಂತ ಹೆಚ್ಚು ಬೆಳಕಿನ ಮೂಲಗಳನ್ನ ಬಳಸ್ಕೊಳ್ಳಲಾಗಿದೆ ಅಂತ. ನಿಮಗೆ ಗೊತ್ತಿರೋ ಹಾಗೆ ಸೂರ್ಯನ ಬಿಸಿಲು ನಿಮ್ಮ ಮೇಲೆ ಬಿದ್ದಾಗ ನೆರಳು ಒಂದು ಕಡೆ ಕಾಣುತ್ತೆ, ಯಾಕೆಂದರೆ ಬೆಳಕಿನ ಮೂಲ ಇರೋದು ಒಂದೇ. ಅಕಸ್ಮಾತ್ ಎರಡು ಲೈಟ್ಗಳಿದ್ವು ಅಂದ್ಕೊಳ್ಳಿ, ಉದಾಹರಣೆಗೆ ನೀವು ಬೀದಿಲೇ ನಡೀತಾ ಇರ್ತೀರಾ, ಹಿಂದೆ ಒಂದು ಮುಂದೆ ಒಂದು ಲೈಟ್ ಇದ್ದಾಗ ಎರಡು ನೆರಳುಗಳು ಕಾಣ್ತವೆ ಅಲ್ವಾ? ಇಲ್ಲೂ ಕೂಡ ಒಂದೇ ಕಡೆ ನೆರಳು ಇಲ್ಲದೇ ಇರೋದ್ರಿಂದ ಇದು ಸ್ಟುಡಿಯೋ ಸೆಟ್ಟಿಂಗ್ ಅನ್ನು ಸೂಚಿಸುತ್ತೆ ಅನ್ನೋದನ್ನು ಕೆಲವರು ವಾದ ಮಾಡ್ತಾರೆ. ಆದರೆ ವಿಜ್ಞಾನಿಗಳು ಇದಕ್ಕೆ ಕೂಡ ಸ್ಪಷ್ಟೀಕರಣ ಕೊಡ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ಚಂದ್ರನ ಮೇಲ್ಮೈ ಸಮತಟ್ಟಾಗಿಲ್ಲದ ಕಾರಣ ಮತ್ತು ಬೆಳಕು ಅದರ ಮೇಲೆ ಬಿದ್ದು ಪ್ರತಿಫಲಿಸುವುದರಿಂದ ನೆರಳುಗಳು ಒಂದೇ ದಿಕ್ಕಿನಲ್ಲಿ ಇರೋದಿಲ್ಲ ಅಂತ ವಿಜ್ಞಾನಿಗಳು ವಿವರಿಸ್ತಾರೆ. ಸೊ ಒಂದ್ ಕಡೆ ಆರೋಪ, ಇನ್ನೊಂದು ಕಡೆ ಅದಕ್ಕೆ ಸ್ಪಷ್ಟೀಕರಣ, ಇದು ಹೀಗೆ ನಡೀತಾ ಹೋಗುತ್ತೆ. ಆದರೆ ಒಂದು ಆರೋಪ ಅಥವಾ ಒಂದು ಅನುಮಾನ ಈ ಎಲ್ಲ ಅನುಮಾನಗಳನ್ನ ಮೀರಿ ನಿಲ್ಲುತ್ತೆ. ಅದು ಏನಂದ್ರೆ, ಚಂದ್ರಗ್ರಹಕ್ಕೆ ಹೋಗಬೇಕು ಅಂತಂದ್ರೆ ಭೂಮಿಯ ಕಕ್ಷೆಯನ್ನು ದಾಟಿ ಹೋಗಬೇಕು. ಯಾಕೆಂದ್ರೆ ಭೂಮಿಯ ಸುತ್ತ ಇರುವ Van Allen belts ಅಂದ್ರೆ ವಿಕಿರಣ ಪಟ್ಟಿ, ಇದು ಅತ್ಯಂತ ಅಪಾಯಕಾರಿಯಾದಂಥ ವಿಕಿರಣ ಪಟ್ಟಿಯಾಗಿದೆ. ಈ ಪಟ್ಟಿಯನ್ನು ಸಾಮಾನ್ಯ ರೀತಿಯಲ್ಲಿ ಮನುಷ್ಯ ದಾಟೋದು ಅಸಾಧ್ಯ. ಹಾಗೆ ಪ್ರಯತ್ನ ಪಟ್ಟರೆ ಆ ಗಗನ ನೌಕೆಯೇ ಸುಟ್ಟು ಹೋಗುತ್ತೆ ಅನ್ನೋ ಮಾತುಗಳಿವೆ. ಹೀಗಾಗಿ Apollo 11 ಕಾರ್ಯಾಚರಣೆಯಲ್ಲಿ ಮನುಷ್ಯ ಈ ವಿಕಿರಣ ಪಟ್ಟಿಯನ್ನು ದಾಟಿಯೇ ಇಲ್ಲ, ಹಾಗೆ ದಾಟಿದ್ರೆ ಯಾರು ಉಳಿತಾನೂ ಇರಲಿಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ಆದರೆ ವಿಜ್ಞಾನಿಗಳು ಈ ವಾದವನ್ನು ಕೂಡ ತಳ್ಳಿ ಹಾಕಿದ್ದಾರೆ. ಅವ್ರೇನು ಹೇಳ್ತಾರೆ ಅಂದ್ರೆ, ಬಾಹ್ಯಾಕಾಶ ನೌಕೆ ಈ ಪಟ್ಟಿಯನ್ನು ಕಡಿಮೆ ಸಮಯದಲ್ಲಿ ಅಂದ್ರೆ ಅಲ್ಪ ಸಮಯದಲ್ಲಿ ದಾಟಿ ಹೋಗೋದ್ರಿಂದ ಮತ್ತು ಅದರ ರಕ್ಷಣಾ ಕವಚ ಇರೋದ್ರಿಂದ ಯಾವುದೇ ಗಂಭೀರ ಪರಿಣಾಮ ಆಗೋದಿಲ್ಲ ಅಂತ ಸ್ಪಷ್ಟಪಡಿಸ್ತಾರೆ. ಇನ್ನು ಕೊನೆಯದಾಗಿ ಇನ್ನೊಂದು ಆರೋಪ ಇದೆ. ಆ ಆರೋಪ ಏನಂದ್ರೆ ಎಂಜಿನ್ನ ಫ್ಲೇಮ್. ಎಂಜಿನ್ನ ಫ್ಲೇಮ್ ಅಂದ್ರೆ ನೀವು ಅಬ್ಸರ್ವ್ ಮಾಡಿರುವ ಹಾಗೆ, ಉದಾಹರಣೆಗೆ ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ಅಂತರಿಕ್ಷ ನೌಕೆಯನ್ನು ನೋಡಿರಬಹುದು. ಅದು ಬಾಹ್ಯಾಕಾಶದಿಂದ ಭೂಮಿಗೆ ಬಂದು ಮುಟ್ಟಬೇಕಿದ್ರೆ ಒಂದು ಫ್ಲೇಮ್ ಅಂದ್ರೆ ಒಂದು ಜ್ವಾಲೆ ಕಾಣುತ್ತೆ. ಒಂದು ರೀತಿಯಲ್ಲಿ ಜ್ವಾಲೆ ರೂಪದಲ್ಲಿ ಕಾಣಿಸಿಕೊಂಡು ಆಮೇಲೆ ಲ್ಯಾಂಡ್ ಆಗುತ್ತೆ. ಆದರೆ ಚಂದ್ರನ ಮೇಲೆ ನಾಸಾದ ಈ ನೌಕೆ ಇಳಿಬೇಕಾದ್ರೆ ಯಾವುದೇ ಜ್ವಾಲೆ, ಬೆಂಕಿ ಕಾಣಿಸೋದಿಲ್ಲ.
ಹೀಗಾಗಿ ಇದು ಸುಳ್ಳು ಅನ್ನೋದು ಕೆಲವರ ವಾದ. ಆದರೆ ಈ ವಿವಾದಕ್ಕೂ ವಿಜ್ಞಾನಿಗಳು ಸ್ಪಷ್ಟೀಕರಣ ನೀಡಿದ್ದಾರೆ. ಭೂಮಿ ಮೇಲೆ ರಾಕೆಟ್ ಉಡಾವಣೆಯಾಗುವಾಗ ಜ್ವಾಲೆ ಕಾಣಿಸುತ್ತೆ. ಯಾಕೆಂದರೆ ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕ ಇದೆ. ರಾಕೆಟ್ ಇಂಧನವು ಆಮ್ಲಜನಕದೊಂದಿಗೆ ಸಂಯೋಜನೆಯಾಗಿ ದಹನ ಆಗೋದ್ರಿಂದ, ಅಂದರೆ ಉರಿಯೋದ್ರಿಂದ ಜ್ವಾಲೆ ಗೋಚರ ಆಗುತ್ತೆ. ಆದರೆ ಚಂದ್ರನ ಮೇಲೆ ವಾತಾವರಣವೇ ಇಲ್ಲ, ಆಮ್ಲಜನಕವೂ ಇಲ್ಲ. ಈ ಕಾರಣದಿಂದಾಗಿ ರಾಕೆಟ್ ಎಂಜಿನ್ನ ಇಂಧನವು ದಹನವಾಗದೆ ಅಲ್ಲಿ ಜ್ವಾಲೆ ಕಾಣಿಸುವುದಿಲ್ಲ. ನಾವು ಇನ್ನೂ ಸ್ಪೆಸಿಫಿಕ್ ಆಗಿ ಅಪೋಲೋ 11ನ ನೌಕೆಯಲ್ಲಿ ಏನಾಗಿತ್ತು ಅಂತ ನೋಡೋದಾದರೆ, ಅಪೋಲೋ 11ನ ಲ್ಯೂನಾರ್ ಮಾಡ್ಯೂಲ್ನಲ್ಲಿ ಬಳಸಿದ ಇಂಧನವು ಏರೋಜನ್ 50 ಮತ್ತು ನೈಟ್ರೋಜನ್ ಟೆಟ್ರಾಕ್ಸೈಡ್ ಆಗಿತ್ತು. ಈ ಎರಡೂ ರಾಸಾಯನಿಕಗಳು ಹೈಪರ್ಗೋಲಿಕ್ ಇಂಧನಗಳಾಗಿವೆ. ಅಂದರೆ ಇವು ಒಂದಕ್ಕೊಂದು ಸಂಪರ್ಕಕ್ಕೆ ಬಂದ ನಂತರ ತಕ್ಷಣ ಸ್ವಯಂಚಾಲಿತವಾಗಿ ದಹನವಾಗ್ತವೆ, ಆಮ್ಲಜನಕದ ಅಗತ್ಯ ಬೀಳೋದಿಲ್ಲ. ಈ ದಹನವು ಶೂನ್ಯತೆಯಲ್ಲಿ ಅಂದರೆ ವ್ಯಾಕ್ಯೂಮ್ನಲ್ಲಿ ಸಂಭವಿಸುವುದರಿಂದ ಜ್ವಾಲೆಯ ಬದಲಿಗೆ ಕೇವಲ ಅನಿಲಗಳು, ಗ್ಯಾಸ್ಗಳು ಮಾತ್ರ ಉತ್ಪತ್ತಿ ಆಗ್ತವೆ. ಇವು ಜ್ವಾಲೆಯಂತೆ ಕಾಣೋದಿಲ್ಲ ಅನ್ನೋದು ವಿಜ್ಞಾನಿಗಳ ವಾದ. ಸ್ನೇಹಿತರೆ, ಇದು Apollo 11 ಮಿಷನ್ನ ಕುರಿತಾದ ಒಂದು ವಿಡಿಯೋ. ಈ ವಿಡಿಯೋ ಮಾಡಿರೋ ಉದ್ದೇಶ ನಿಮಗೆ ಅರ್ಥ ಆಗಿರಬಹುದು. ಒಂದು ಮಹತ್ ಸಾಧನೆ ಆದಾಗ ಅದರ ವಿರುದ್ಧ ಮಾತಾಡೋರು ಕೆಲವೊಬ್ರು ಇದ್ದೇ ಇರ್ತಾರೆ. ಅದರ ವಿರುದ್ಧ ಮಾತಾಡ್ತಾರೆ ಅಂದ ತಕ್ಷಣ ಅವ್ರನ್ನ ನಾವು ನೆಗ್ಲೆಕ್ಟ್ ಮಾಡೋದಾಗಲಿ, ಅವ್ರನ್ನ ನಾವು ಬ್ರಷ್ ಅಸೈಡ್ ಮಾಡೋದಾಗಲಿ ಮಾಡದೆ ಅವರ ವಾದಗಳೇನು ಅಂತ ಕೂಡ ಕೇಳಬೇಕಾಗತ್ತೆ. ಒಟ್ಟಾರೆಯಾಗಿ 1969ರ ಈ ಮಿಷನ್ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾನೆ ಇರುತ್ತೆ. ವಿಜ್ಞಾನಿಗಳ ಪ್ರತಿಕ್ರಿಯೆಗಳನ್ನ ನೋಡಿದಾಗ ಅದು ನಿಜ ಕೂಡ ಅನಿಸುತ್ತೆ. ಆದರೂ ಕೂಡ ಈ ಕುರಿತಾದ ವಿವಾದಗಳಿಗೆ ಅಥವಾ ಈ ಕುರಿತಾದ ಪ್ರತಿವಾದಗಳಿಗೆ ಕೊರತೆ ಇಲ್ಲ. ಇಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇರಿ gaurish akki studio, ನೋಡ್ತಾ ಇರಿ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.